ಇನ್ನೊಂದೇ ನೆಕ್ಸ್ಟ್ ಸಾವಾದ್ರೆ ನಾನು ಹೇಳ್ತಾ ಇದ್ದೀನಿ, ಸಬ್ ಇನ್ಸ್ಪೆಕ್ಟರ್ಗೂ ಹೇಳ್ತಾ ಇದ್ದೀನಿ, ದಯಮಾಡಿ ಎಫ್ I R ಹಾಕ್ಬೇಕಾದ ಸಂದರ್ಭದಲ್ಲಿ ಈ ಇಂಜಿನಿಯರ್ ಶಿವರಾಜ್ ಏನಿದಾರೋ ಅವರನ್ನೇ ಎ ಒನ್ ಅಕ್ಯೂಸ್ಡ್ ಹಾಕಿ ಮಾಡಬೇಕು. ಇವ್ರ ಮೇಲೆ ಕೇಸ್ ಮಾಡ್ಬೇಕು. ಯಾರಿಗಾದ್ರೂ ಕೇಸ್ಗಳು ಹಾಕಿದ್ರೆ ಈ ಭಾಗದಲ್ಲಿ ಏನೋ ಪ್ರತಿಭಟನೆ ಮಾಡಿ ಅಥವಾ ಮತ್ತೊಂದು ಮತ್ತೊಂದು ಮಾಡಿ ಕೇಸ್ಗಳನ್ನ ಹಾಕಿದ್ರೆ ದಯಮಾಡಿ ಅದನ್ನ ವಾಪಸ್ ತಗೊಳ್ಳೋದಕ್ಕೆ ತಾವು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ಕೊಡ್ಬೇಕು ಅಂತ ಹೇಳಿ ನಿಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ. ನಾನು ನನ್ನ ವೈಯಕ್ತಿಕವಾಗಿ ಜನರ ಜೊತೆ ಇರ್ಬೇಕು ಅಂತ ಹೇಳಿ ನಾನು ಸರ್ಕಾರಿ ಇಲಾಖೆಯಲ್ಲಿ ಇದ್ದವನು, ಕೆಲಸ ಬಿಟ್ಟು ಬಂದು ಜನರ ಜೊತೆ ನಿಂತಿದ್ದೀನಿ. ಹಂಗಾಗಿ ನಾನು ವಾಪಸ್ ಹೋಗೋ ಪ್ರಶ್ನೆ ಇಲ್ಲ. ಇದೇನು ಇಲ್ಲಿಗೆ ಅಂತ್ಯ ಅಂತ ನಾನು ಹೇಳ್ತಾ ಇಲ್ಲ. ಪ್ರತಿಭಟನೆಯನ್ನ ಮೇಡಮ್ ಹೇಳ್ತಾರೆ ಏನ್ ಮಾಡ್ಬೇಕು ಅಂತ, ಆಮೇಲೆ ನಾವು ತೀರ್ಮಾನ ಮಾಡೋಣ. ಆಗ್ಬೋದಾ? ಆಗ್ಬೋದಾ? ಈಗ ನಮ್ ಸಿದ್ದಾಪುರ ಗೇಟ್ ಅಲ್ಲಿ ಇರ್ತಕ್ಕಂಥ ಈ ಸರ್ಕಲ್, ಈ ಸರ್ಕಲ್ ಏನಿದೆ ಇದು ಇದು ಬಹಳ ಮುಖ್ಯವಾದ ಜಂಕ್ಷನ್ ಈ ರಸ್ತೆಗೆ. ನಮ್ಮ ನಮ್ಮ ಹೋಬಳಿನಲ್ಲೇ ಇದು ಮುಖ್ಯವಾದ ಜಂಕ್ಷನ್. ಇಲ್ಲಿ ಒಂದ್ ಕಡೆ ಈ ಕಡೆ ಸೋಮವಾರಪೇಟೆಗೆ ಹೋಗ್ತೀವಿ, ಇನ್ನೊಂದ್ ಕಡೆ ಕುಶಾಲನಗರ ಕಡೆಗೆ ಹೋಗ್ತೀವಿ. ಇದು ಸ್ಟ್ರೈಟ್ ಹೋದ್ರೆ ಇನ್ನ ನಮ್ಗೆ ಮೈಸೂರು, ಹಾಸನ, ಕೊಣ್ಣೂರು ಕಡೆಗೆ ಹೋಗ್ಲಿಕ್ಕೆ ನಾವ್ ಹಿಂಗೆಲ್ಲ ಹೋಗ್ತೀವಿ, ಹೌದಲ್ವಾ? ಹಿಂಗ್ ಇರ್ತಕ್ಕಂಥ ರಸ್ತೆನಲ್ಲಿ ನೀವು ಇಲ್ಲಿ ಕುಶಾಲನಗರಕ್ಕೆ ಹೋಗ್ಲಿಕ್ಕೆ ಒಂದು ರಸ್ತೆ ಮಾಡಿದ್ದೀರಲ್ಲ, ಆ ರಸ್ತೆನಲ್ಲಿ ಯಾರು ಓಡಾಡಕ್ ಆಗ್ತದ? ಗೊತ್ತಾಗ್ತದ ಅಲ್ಲಿ ರಸ್ತೆ ಐತೆ ಅಂತಾರೆ, ಗೊತ್ತಾಗ್ತಾ ಇದೆಯಾ? ಎಷ್ಟೋ ವೆಹಿಕಲ್ಗಳು ಸೀದಾ ಹೋಗ್ತಾ ಇದಾರೆ, ಸೀದಾ ಹೋಗಿ ಅಲ್ಲಿಗೆ ಹೋಗಿ ತಿರುಗಿಸ್ಕೊಂಡು ವಾಪಸ್ ಬರ್ತಾವ್ರೆ ಅಲ್ವನ? ಅಬ್ಬೂರ್ ಅಬ್ಬೂರ್ ತಕ ಹೋಗಿ ಕೇಳ್ಕೊಂಡು ವಾಪಸ್ ಬರ್ತಾವ್ರೆ, ಸಿದ್ದಾಪುರ ಗೇಟ್ ಇದಕ್ಕೊಂದು ಊರೊಳಗೆ ಹೋಗಿ ವಾಪಸ್ ಬರ್ತಾವ್ರೆ. ಹ ಇದನ್ನ ನೀವು ಒಂದ್ ಸರ್ಕಲ್ ಅನ್ನ ಇದನ್ನ ಈಗ ಪ್ಲಾನಿಂಗ್ ಇದೆಯಾ ಇಲ್ವಾ ಚೆಕ್ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ಅದನ್ನ ಪುನಃ ನೀವು ಹೊಸದೊಂದು ಡಿ ಪಿ ಆರ್ ಕಳ್ಸಿಕೊಟ್ಟು ಅದನ್ನ ಅಪ್ರೂವಲ್ ತಗೊಂಡು ಇದನ್ನ ದೊಡ್ಡ ಸರ್ಕಲ್ ಮಾಡಿ ಇದನ್ನ ನೀಟಾಗಿ, ಇಲ್ಲೇ ಆಕ್ಸಿಡೆಂಟ್ ಜಾಸ್ತಿ ಆಗ್ತದೆ. ಮೂರು ತಿಂಗಳಲ್ಲಿ ಮೂರು ಸಾವಾಗಿದೆ ಈ ಸರ್ಕಲ್ ಅಲ್ಲಿ. ಇನ್ನೊಂದೇ ನೆಕ್ಸ್ಟ್ ಸಾವಾದ್ರೆ ನಾನು ಹೇಳ್ತಾ ಇದ್ದೀನಿ, ಸಬ್ ಇನ್ಸ್ಪೆಕ್ಟರ್ಗೂ ಹೇಳ್ತಾ ಇದ್ದೀನಿ, ದಯಮಾಡಿ ಎಫ್ I R ಹಾಕ್ಬೇಕಾದ ಸಂದರ್ಭದಲ್ಲಿ ಈ ಇಂಜಿನಿಯರ್ ಶಿವರಾಜ್ ಏನಿದಾರೋ ಅವರನ್ನೇ ಎ ಒನ್ ಅಕ್ಯೂಸ್ಡ್ ಹಾಕಿ ಮಾಡಬೇಕು, ಇವ್ರ ಮೇಲೆ ಕೇಸ್ ಮಾಡ್ಬೇಕು. ಇಲ್ಲಿರೋ ಸಾರ್ವಜನಿಕ ಹೇಳ್ತಾನೆ, ನೆಕ್ಸ್ಟ್ ಏನಾದ್ರು ಕೇಸ್ ಆದ್ರೆ ನೀವೇ ಎ ಒನ್, ಗೊತ್ತಾಯ್ತಾ? ಮೊದಲನೇ ಅಪರಾಧಿ ನೀವೇ, ಆಮೇಲೆ ಗುದ್ದಿಸ್ತವ್ರು ಗುದ್ದಿಸ್ಕೊಂಡವ್ರು, ಗೊತ್ತಾಯ್ತಾ? ಅರ್ಥ ಆಗ್ತಿದ್ಯಾ? ಹಾ, ಇದನ್ನ ಇಮಿಡಿಯೇಟ್ ಆಗಿ ಸರಿ ಮಾಡಿ. ಯಾಕಂದ್ರೆ ಮೂರ್ ಜನ ಸತ್ತೋಗಿದ್ದಾರೆ, ಇದುವರೆಗೆ ಯಾವ ಸಾವು ಆಗ್ತಿರ್ಲಿಲ್ಲ ಇಲ್ಲಿ. ಅಂತ ಜಾಗದಲ್ಲಿ ಮೂರ್ ಜನ ಸಾಯೋ ತರ ಮಾಡಿದ್ದೀವಿ. ಹಾ, ಅಲ್ಲೂ ಮಾಡಿದ್ರಿ. ಹಂಗಾಗಿ ಇದನ್ನ ಕೂಡಲೇ ಸರಿ ಮಾಡಿ, ಆಗ್ಬೋದಾ? ಇನ್ನ ಅವ್ರ ಮನೆಗೆ ಹಂಗೆ ಆಗಿರೋದು, ಪಾಪ ಮನೆ ಬಿದ್ದು ಹೋಗೈತೆ ಅವ್ರಿಗೆ, ಮನೆ ಒಳಗೆ ಅವ್ರಿಗೆ ಮನೆ ಒಳಗೆಲ್ಲ ನೀರು ತುಂಬಿಕೊಂಡೈತೆ. ಹಾ, ನೀವು ರಸ್ತೆನ ಹೈಟ್ ಮಾಡ್ಕೊಂಡ್ಬಿಟ್ಟಿದ್ರಿ ಶಿವರಾಜ್, ಬಟ್ ಕೆಳಗಡೆ ಮನೆಗಳಿದ್ದಾವೆ. ಇಪ್ಪ ನಿಮ್ ರಸ್ತೆ ನೀರೆಲ್ಲ ಅವ್ರ ಮನೆ ಒಳಗೆ ಹೋಗ್ತಾ ಇದೆ. ಆಮೇಲೆ ಅವ್ರ ದಿನ ಓಡಾಡೋದಕ್ಕೂ ಆಗ್ತಾ ಇಲ್ಲ, ರಸ್ತೆಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ ಅವರು. ಇದನ್ನ ಹೆಂಗ್ ಸರಿ ಮಾಡ್ತೀರಿ? ಇದನ್ನ ಆಯ್ತು, ಅದನ್ನ ಏನ್ ಮಾಡ್ತೀರೋ ಗೊತ್ತಿಲ್ಲ. ಮನೆಗಳಿಗೆ ನೀರು ಹೋಗ್ಬಾರ್ದು, ಮನೆಗಳಿಗೆ ನೀರು ಹೋಗ್ಬಾರ್ದು. ಕೇಳಿಸ್ಕೊಳ್ಳಿ ಒಂದ್ ನಿಮಿಷ, ಪ್ರತಿ ಆಯ್ತು, ಇರೋ ಪ್ರತಿ ಆಯ್ತು, ಹೇಳ್ತಾ ಇದ್ದೀನಿ ನಾನು ನಾನು ಹೇಳ್ತಾ ಇದ್ದೀನಿ, ಅದನ್ನ ಹೇಳ್ತೀನಿ. ಅದನ್ನ ಸರಿ ಮಾಡಿ. ಹಾ, ಅರ್ಥ ರಸ್ತೆ ಪಕ್ಕದಲ್ಲಿರೋ ಮನೆಗಳಿಗೆ ಯಾವತ್ತೂ ನೀರು ಹೋಗ್ಕೂಡ್ದು, ಹೋಗದ ರೀತಿನಲ್ಲಿ ನೀವು ಅದನ್ನ ಸರಿ ಮಾಡ್ಕೊಡಿ. ಇದು ಇನ್ನೊಂದು ನಮ್ಮ ಮನವಿ. ಅದ್ರ ಜೊತೆ ಇನ್ನ ನಮ್ಮ ಮಂಜು ಬಂದಿದ್ರು ಆಗ್ಲೇ, ಅವ್ರ ಮೇಲೆ ಯಾವ್ದೋ ಕೇಸ್ ಹಾಕ್ಬಿಟ್ಟಿದ್ರಂತೆ ಅವ್ರು, ಅದಕ್ಕೆ ಅದು ಜೋರಾಗಿ ಮಾತಾಡ್ತಾ ಇದ್ರು. ಈಗ ಹಾ, ದಂಡ ಕಟ್ಟಿ ಕ್ಲಿಯರ್ ಮಾಡ್ಬೇಕು.
ನಿಂತ್ಕೊಳ್ಳಯ್ಯ, ಯಾವ ಬ್ರ್ಯಾಂಡಯ್ಯ? ನೀರ್ ಹಾಕ್ತಾ ಕುಡಿದ್ಬಿಟ್ಟ ಅಂಕಣ ಇವನು.
ಅವರು ಜಾಗ ಕೊಟ್ಟಿದ್ದು ಅಂದಾಗ ಕೇಸ್ ಹಾಕ್ಸ್ಕೊಳ್ಳೋದು ಅಂದ್ರೆ ಹೇಳ್ತೀನಿ ನಾನು, ನಿಮ್ಗೆ ಗೊತ್ತಾಯ್ತು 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 ನನಗೆ, ಗೊತ್ತಾಯ್ತು.
ನೀರ್ ಹಾಕ್ತಾ ಕುಡಿದ್ಬಿಟ್ಟ,
ಹಿಂಗೆ ಈಗ ಅವರು ಜಾಗ ಕೊಟ್ಟಿದ್ದು ಅಲ್ದೇನೆ ಕೇಸ್ ಕೇಸ್ ಹಾಕಿಸ್ಕೋಬೇಕು ಅನ್ನೋದು ಸರಿಯಲ್ಲ. ಜಾಗ ಕೊಟ್ಟಿದ್ದು ಅದು ಅವರ ಪಿತ್ರಾರ್ಜಿತ ಆಸ್ತಿನ ಬಿಟ್ಕೊಟ್ಟಿದ್ದಾರೆ ಅಂದ್ರೆ ಅವರ ಭಾವನೆಗಳನ್ನ ಬಿಟ್ಕೊಟ್ಟಂಗಿದ್ದು.
ನೀರ್ ಹಾಕ್ತಾ ಕುಡಿದ್ಬಿಟ್ಟ.
ಜಮೀನ್ ಬಿಟ್ಕೊಡೋದು ಸುಲಭದ ವಿಚಾರ ಅಲ್ಲ. ಏನಣ್ಣ, ನಾವಲ್ಲಿ ಉತ್ತು ಬಿತ್ತಿ ಆ ನಮ್ ಬದುಕನ್ನು ಕಟ್ಕೊಂಡಿರ್ತೀವಿ. ಆ ಜಾಗ ನಾವು ಬಿಟ್ಕೊಡ್ಬೇಕಾದ್ರೆ ನಮ್ಗೊಂದು ಭಾವನೆ ಇರ್ತದೆ, ಭಾವನಾತ್ಮಕ ಸಂಬಂಧ ಇರ್ತಕ್ಕಂಥದ್ದು ಜಮೀನು ಅಂತಂದ್ರೆ ಸುಮ್ನೆ ಯಾವ್ದೋ ಇದಲ್ಲ. ಅಂತದನ್ನ ಬಿಟ್ಕೊಟ್ಟಿದ್ದಾರೆ ಅವ್ರಿಗೆ. ಆ ಬಿಟ್ಕೊಟ್ಟ ಮೇಲೂ ಅವ್ರಿಗೊಂದು ಕೇಸ್ ಹಾಕ್ತಾರೆ ಅಂತಂದಾಗ ನೋವಾಗ್ತದೆ. ಹಾಗಾಗಿ ಯಾರಿಗಾದ್ರೂ ಕೇಸ್ಗಳು ಹಾಕಿದ್ರೆ ಈ ಭಾಗದಲ್ಲಿ ಏನೋ ಪ್ರತಿಭಟನೆ ಮಾಡಿ ಅಥವಾ ಮತ್ತೊಂದು ಮತ್ತೊಂದು ಮಾಡಿ ಕೇಸ್ಗಳನ್ನ ಹಾಕಿದ್ರೆ ದಯಮಾಡಿ ಅದನ್ನ ವಾಪಸ್ ತಗೊಳ್ಳೋದಕ್ಕೆ ತಾವು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ಕೊಡ್ಬೇಕು ಅಂತ ಹೇಳಿ ನಿಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ.
ವಾಪಸ್ ತಗೊಳ್ಳಿ.
ಯಾವ ಇದರಲ್ಲಿ ಯಾವುದೇ ವಿಳಂಬ ಆಗ್ಲಿ, ಸುಮ್ಮನೆ ಕಣ್ಣೋರ್ಸೋದಾಗ್ಲಿ ಮಾಡಿದ್ರೆ ನಾವು ಸುಮ್ಮನಿರೋರಲ್ಲ. ಯಾಕೆಂದ್ರೆ ನಮ್ಮ ಜನರ ನಾನು ಇರೋಣ, ಈಗ ನಾನು ನನ್ನ ವೈಯಕ್ತಿಕವಾಗಿ ಜನರ ಜೊತೆ ಇರ್ಬೇಕು ಅಂತ ಹೇಳಿ ನಾನುವೇ ಸರ್ಕಾರಿ ಇಲಾಖೆಯಲ್ಲಿ ಇದ್ದವನು, ಕೆಲಸ ಬಿಟ್ಟು ಬಂದು ಜನರ ಜೊತೆ ನಿಂತಿದ್ದೀನಿ. ಹಂಗಾಗಿ ನಾನು ವಾಪಸ್ ಹೋಗೋ ಪ್ರಶ್ನೆ ಇಲ್ಲ. ನಾನು ನಿಂತ್ಕೊಳ್ತೀನಿ ಇವ್ರ ಜೊತೆಗೆ. ನನ್ನ ಉಳಿವು ಅಳಿವಿನ ಪ್ರಶ್ನೆ ಬೇರೆ, ಬಟ್ ಅನ್ಯಾಯ ಆದಾಗ ಅದನ್ನ ಸಹಿಸ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಹಾಗಾಗಿ ಇದನ್ನ ದಯಮಾಡಿ ತಾವು ಇದಕ್ಕೆ ಏನ್ ಪರಿಹಾರ ಮಾಡ್ತೀರಿ, ಏನ್ ಪರಿಹಾರ ಕೊಡ್ತೀರಿ ಅನ್ನೋದನ್ನ ನಮ್ಮ ರೈತರುಗಳಿಗೆ ಮತ್ತು ಸಂಘಟನೆಯವರಿಗೆ ತಿಳಿಸ್ಕೊಡ್ಬೇಕು ಅಂತಕ್ಕಂಥ ಮನವಿಯನ್ನ ಈ ಮುಖಾಂತರವಾಗಿ ಮಾಡಿ ಮಾಡ್ತಾ ಇದ್ದೀನಿ. ಇದೇನು ಇಲ್ಲಿಗೆ ಅಂತ್ಯ ಅಂತ ನಾನು ಹೇಳ್ತಾ ಇಲ್ಲ ಪ್ರತಿಭಟನೆಯನ್ನ. ಮೇಡಮ್ ಹೇಳ್ತಾರೆ ಏನ್ ಮಾಡ್ಬೇಕು ಅಂತ, ಆಮೇಲೆ ನಾವು ತೀರ್ಮಾನ ಮಾಡೋಣ. ಆಗ್ಬೋದಾ? ಆಗ್ಬೋದಾ? ಹಾ, ಓಕೆ, thank you.